ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ದುಡ್ಡು ಖರ್ಚು ಮಾಡೋ ಬದಲು ಬಂದು ಮನಸಾರೆ ಭಕ್ತಿಯಿಂದ ಬೇಡ್ಕೊಂಡು ಹೋದ್ರೆ ಎಲ್ಲ ನೆರವೇರುತ್ತೆ ಅಂತ ಹೇಳ್ತೀನಿ.
ಇಲ್ಲಿ ಏನ್ ನೀವು ದುಡ್ಡು ಖರ್ಚು ಮಾಡಿದ್ರ?
ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಏನೂ ಖರ್ಚು ಮಾಡಿಲ್ಲ. ನಂಬಿಕೆ, ಪ್ಯೂರ್ ಭಕ್ತಿ ನಂಬಿಕೆಯಿಂದ ನಾವು ನಡ್ಕೊಂಡ್ರೆ ಎಲ್ಲನೂ ಪಡ್ಕೊತೀವಿ ನಾವು, ಎಲ್ಲನೂ ಒಳ್ಳೆಯದೇ ಆಗತ್ತೆ.
ಒಳ್ಳೇದಾಗತ್ತೆ. ಸರಿ,
thank you, ನಮಸ್ತೆ.
ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರಿಂದ ಬಂದಿರೋದು?
ನಾವು ಹಾನಗಲ್ಲಿಂದ ಬಂದಿರೋದು.
ಹಾ, ಇದು ಎಷ್ಟನೇ ಸಲ ಇದು ಬಂದಿರೋದು?
ಇದು ಆ್ಯಕ್ಚುಲಿ ಇದು ಮೂರನೇ ಸಲ ಮೂರನೇ ಸಲ.
ಇದು ಮೂರನೇ ಸಲ. ಆ, ಏನ್ ಸಮಸ್ಯೆ ಇಟ್ಕೊಂಡ್ ಬಂದಿದ್ರಿ ಇಲ್ಲಿ?
ಅದು ಏನಾಯ್ತು ಅಂದರೆ ನನಗೆ ಏಕ್ದಮ್ ನಾನು ಕೆಲಸ ಮಾಡ್ತಿದ್ದೆ. ಈಗ ಒಂದು ಹದಿನೈದು ವರ್ಷದ ಹಿಂದೆ ನಾನು ಒಂದು ಆಪ್ರೇಷನ್ನೇ ಮಾಡಿಸ್ಕೊಂಡಿದ್ದೆ. ಅದು ಏನು ಸ್ಪೈನ್ ಸ್ಪೈನಲ್ ಅದು ಆರಾಮಾಗ್ಬಿಟ್ಟಿತ್ತು. ಹದಿನೈದು ವರ್ಷ ಏನೂ ತೊಂದರೆಯೇ ಇರಲಿಲ್ಲ, ಏನು ಮಾಡಿದರೂ ಏನಾಗ್ತಿರ್ಲಿಲ್ಲ ನಂಗೆ. ಒಂದು ಸಲ ಏಕ್ದಮ್ ನನಗೆ ಸ್ಟನ್ ಆಗಿಬಿಟ್ಟೆ ಆಗಿಬಿಟ್ಟೆ ಅಂದ ತಕ್ಷಣ ಎಲ್ಲ ಎಲ್ಲ ಮಸಲ್ಸ್ ಎಲ್ಲ ಕ್ಯಾಚ್ ಆಗಿಬಿಟ್ಟಿದ್ವೋ ಏನೋ ಗೊತ್ತಿಲ್ಲ, ಹಂಗಾಗ್ಬಿಟ್ಟಿತ್ತು. ನಂಗೆ ನಡಿಲಿಕ್ಕೆ ಬರ್ತಿರಲಿಲ್ಲ, ಒಟ್ಟು ನಡಿಲಿಕ್ಕೆ ಬರ್ತಿಲ್ಲ, ಕೂಡ್ಲಿಕ್ಕೆ ಬರ್ತಿರಲಿಲ್ಲ, ಮಲಗ್ಲಿಕ್ಕೆ ಬರ್ತಿರಲಿಲ್ಲ, ಯಾವ್ದಕ್ಕೂ ಬರ್ತಿರಲಿಲ್ಲ ನನಗೆ. ನನಗಲ್ಲಿ ನಡುವಿನ ಮನೆಯೊಳಗೆ ಇದ್ದೆ, ಹಾಲ್ನಾಗಿದ್ದೆ. ಹಾಲ್ನಿಂದ ರೂಮಿಗೆ ಬರಬೇಕು ಅಂದರೂ ನನಗೆ ಆಗ್ತಿರಲಿಲ್ಲ. ಒಂದು ತಲೆಗಿಂಬಿಟ್ಟು ಇವರೆಲ್ಲ ನಮ್ಮ ಮನೆಯವರೆಲ್ಲ ನನ್ನ ದಬ್ಕೊಂಡು ಬಂದಿದ್ರು ನನ್ನ ಆ್ಯಕ್ಚುಲಿ. ಆಮೇಲೆ ದಬ್ಕೊಂಬಂದು ಹೇಗೋ ಮಾಡಿ ಕೆಳಗೆ ಇಳ್ಕೊಂಡು ಬಂದೆ. ಬಂದುಬಿಟ್ಟು ನಾವು ಇದಕ್ಕೆ ಹೋದ್ವಿ, ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋದ್ರು ಇವ್ರು. ನಮ್ಮ ಮನೆಯವ್ರು ಡಾಕ್ಟ್ರ್ ಇದ್ದಾರೆ, ಅವ್ರು ಕರ್ಕೊಂಡು ಹೋದರು. ಅವ್ರು ಮೂರು ದಿನ ನನ್ನ ಇಟ್ಕೊಂಡಿದ್ರು. ಆದರೆ ಏನೂ ಇಂಪ್ರೂವ್ಮೆಂಟ್ ಇರಲಿಲ್ಲ ಆ್ಯಕ್ಚುಲಿ. ಅದಕ್ಕೆ ಇದೇ ಟ್ರೀಟ್ಮೆಂಟಲ್ಲ, ಸುಮ್ಮನೆ ನೀವು ಇದು ಮಾಡೋದ್ರ ಬದ್ಲು ನೀವು ಅಲ್ಲೇ ನೀವು ಟ್ರೀಟ್ಮೆಂಟ್ ಮಾಡಿರಿ ಅಂತ ಹೇಳಿದ್ರು ಅವರು. ಆಯ್ತು ಅಂತೇಳಿ ಅಂದರು. ನನಗೆ ಏನು ಹೇಳ್ಲಿಕ್ಕೆ ಬರ್ತಿಲ್ಲ, ಟಾಯ್ಲೆಟ್ಗೆ ಹೋಗ್ತಿರ್ ಬರ್ಲಿಕ್ಕೆ ಬರ್ತಿರಲಿಲ್ಲ, ಏನಕ್ಕೂ ಬರ್ತಿರಲಿಲ್ಲ. ಮಲಗದಲ್ಲೇ ಊಟ ಮಾಡ್ತಾಯಿದ್ದೆ, ಹಾಗೆಲ್ಲ ಮಾಡ್ತಾಯಿದ್ದೆ. ಆವಾಗ ಇವ್ರು ಹಿಂಚಿಗೇರಿ ಅವ್ರನ್ನ, ಇವ್ರ ಫ್ರೆಂಡ್ ಅವರು, ಅವ್ರು ಬಂದರು ನನ್ನ ನೋಡಲಿಕ್ಕೆ ಅಂತ ಬಂದರು. ಅವರು ನನ್ನ ನೋಡಲಿಕ್ಕೆ ಅಂತ ಬಂದರು. ಬಂದ ತಕ್ಷಣ ನಾನು ಮಲಗಿದ್ದು, ನನ್ನ ನೋವು ಅನ್ಭೋಗ್ಸಿದ್ದು ಎಲ್ಲ ನೋಡಿಬಿಟ್ಟು ಅವ್ರು ಮೊದಲಿಂದನೂ ಹೇಳ್ತಿದ್ರು, ಇಲ್ಲಿ ಚಾಮುಂಡೇಶ್ವರಿ ಗುಡಿ ಅದ, ನಾವು ಅದಕ್ಕೆಲ್ಲ ನಾವು ಕಾರ್ಯಕರ್ತಗಳು, ನಾವೇ ಮೇನ್ ಅದು, ಅದಕ್ಕೆ ಅದಕ್ಕೆ ಬರ್ರಿ ಬರ್ರಿ ಅಂತ ಇವ್ರನ್ನ ಕರಿತಾನೇ ಇದ್ದರು. ಇವ್ರು ಹೋ ಹ್ಞೂ ಇವತ್ತು ಬರ್ತೀನಿ ತಗೋ, ನಾಳೆ ಬರ್ತೀನಿ ತಗೋ ಅಂತಲೇ ಹೇಳ್ತಾಯಿದ್ರು ಅವ್ರು. ಆ್ಯಕ್ಚುಲಿ ಇದನ್ನ ನೋಡಿ ನೀವು ಬರ್ತೀರೋ ಇಲ್ಲ ಡಾಕ್ಟ್ರೇ, ನೀವು ಬರಬೇಕಂಥೇಳಿ ಇವ್ರನ್ನ ಕರ್ಕೊಂಡು ಹೋಗೇ ಬಿಟ್ಟರು. ಅಲ್ಲೋ ನನ್ನ ಹೆಂಡ್ತಿ ಹಿಂಗೆ ಮಕ್ಕೊಂಡಾಳೆ, ಏನು ಬರಲಿ ಅಂತ. ಇಲ್ಲ ಬರ್ರಿ ನೀವು ಅಂತೇಳಿ. ಮತ್ತಿಲ್ಲ ಅವ್ರು ಇಲ್ಲಿ ಬಂದರು. ಬಂದ ತಕ್ಷಣ ಅವ್ರು ಏನಂದರು, ನೀ ಆಯ್ತು ಅವ್ರನ್ನ ಕರ್ಕೊಂಬರ್ರಿ, ನ ಅಲ್ಲ ಅವ್ರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೆಂಗೆ ಕರ್ಕೊಂಬರ್ಬೇಕು ಅಂತ ಹೇಳಿದರು. ಅದಕ್ಕೆ ನಾ ಹೆಂಗಾನ ಮಾಡಿ ಕರ್ಕೊಂಬರ್ರಿ ಅಂತ ಆಯಿತು ಅಂಥೇಳಿ ಹೆಂಗೆ ನನ್ನ ಹಿಂಗೆ ದಬ್ಕೊಂಡು ಬಂದರು. ದಬ್ಕೊಂಡು ಬಂದರು. ಆಮೇಲೆ ಬಂದ ತಕ್ಷಣ ಕಾರ್ನಾಗ ಕೂತ್ಕೊಂಡು ಆಮೇಲೆ ಇಲ್ಲಿ ಅವ್ರು ಬಂದರು. ಕೇಳಿದ್ರು ಹಿಂಗೆ, ಇಲ್ಲ ಕರ್ಕೊಂಬರ್ರಿ ಬರ್ತಾರೆ ಅವರು, ಕರ್ಕೊಂಬರ್ರಿ ಅಂದ್ರು ಅವರು. ಅದೇನೋ ಗೊತ್ತಿಲ್ಲ, ಕರ್ಕೊಂಬರ್ರಿ ಬರ್ತಾರೆ ಅಂದರು. ಇಲ್ಲ ನಾ ಮಲ್ಕೊಂಡಿದ್ದೆ ನಾನು. ಆಮೇಲೆ ಇವರು ಆ ಕಡೆ ಈ ಕಡೆ ಹೆಗಲ ಮೇಲೆ ಕೈ ಹಾಕೊಂಡು ನನ್ನ ಕಾಲ ಸರ್ಸ್ಕೊತ ಬಂದೆ. ಬಂದ ತಕ್ಷಣ ಅಲ್ಲಿ ಚಾಮುಂಡಿ ಹತ್ರ ಕೂಡ್ರಿ ಅಂತ ಹೇಳಿದ್ರು. ನಂಗೆ ಕೂಡಕ್ಕೆ ಬರಲ್ಲ, ನಿಂದ್ರಲಿಕ್ಕೆ ಬರಲ್ಲ ಅಂದೆ. ನೀ ಕೂಡ್ತೀಯಮ್ಮ ಕೂಡು ಅಂತ ಹಿಂಗೆ ಕೂಡಿಸ್ಬಿಟ್ರು. ನನ್ಗೆ ಗೊತ್ತಿಲ್ಲ, ಬೇಡ್ಕೊ ನೀನು ಅಂದರು. ಸರಿ ಬಿಟ್ಟು ಅಂತ ಬೇಡ್ಕೊಂಡೆ. ದೀಪ ಹಚ್ಚು ಅಂದರು. ದೀಪ ಹಚ್ಚಿದೆ. ಅವ್ರು ಒಂದು ಸ್ವಲ್ಪ ತಲೆ ಮೇಲೆ ಕೈ ಇಟ್ಬಿಟ್ರು. ಸರಿ ಬಿಡು ಅಂತ. ಈಗ ಹೇಳು ಬರ್ತದೆ. ನಂಗೆ ಬರಲ್ಲ ಅಂತ. ಬರ್ತದೆ ಹೇಳಮ್ಮ ನೀನು. ಅವ್ನು ಎಬ್ಸಿದ್ರು. ಎಬ್ಸಿ ನೀನು ರೌಂಡ್ ಹಾಕಂದ್ರು. ನನಗೆ ನನ್ನ ನನ್ಗೆ ಹೆಂಗಾತೋ ಗೊತ್ತಿಲ್ಲ, ನನ್ನಷ್ಟು ನಾನೇ ರೌಂಡ್ ಹಾಕಿದೆ. ಏನೋ ಗೊತ್ತಿಲ್ಲ ನನಗೆ, ನನ್ನ ನನ್ನಷ್ಟು ನಾನೇ ರೌಂಡ್ ಹಾಕಿದೆ. ಆಮೇಲೆ ಆಯಿತು, ನನ್ನಷ್ಟು ನಾನೇ ರೌಂಡ್ ಹಾಕಿದೆ. ಆಮೇಲೆ ಅವ್ರು ತೀರ್ಥ ಒಂದು ಎಣ್ಣೆ ಕೊಟ್ಟರು,
ಎಣ್ಣೆ ಮತ್ತು ತೀರ್ಥ.
ತೀ ಎಣ್ಣೆ ಮತ್ತು ತೀರ್ಥ ಕೊಟ್ಟರು. ಅದನ್ನ ಏನು ಮಿರಾಕಲ್ ಅಂದರೆ, ದಿನ ದಿನಕ್ಕೆ ನಾನು ಎದ್ದೆ, ನನ್ನಷ್ಟು ನಾನೇ ಈ ಏಳಲಿಕ್ಕೆ ನನಗೆ ಒಂದು ಪ್ರೇರಣೆ ಆಯಿತು. ಅದೇನೋ ಗೊತ್ತಿಲ್ಲ ನನಗೆ. ನಾನು ನಮ್ಮ ಮನೆಯವ್ರಿಗೆ ಇನ್ನೇನೋ ಅಮಾಸಿ ಫುಲ್ ಅಮಾಸಿ ದಿನ ನೋಡಿರಿ, ಅಮಾಸೆ ಆಗಲಿ, ನನಗೊಂದು ಏಳು ಹತ್ತು ದಿನ ನಂಗೆ ಟೈಮ್ ಕೊಡಿರಿ, ನಾನು ನಾನು ನನ್ನ ಸೇವೆ ನಾನು ಮಾಡ್ತೀನಿ, ಆಮೇಲೆ ಅವರು ಆಪ್ರೇಷನ್ ಮಾಡ್ತೀನಿ ಕರ್ಕೊಂಬರ್ರಿ ಅಂತ ಹೇಳಿದರು. ಆಮೇಲೆ ಇದು ಸ್ಕ್ಯಾನಿಂಗ್ನಾಗ ಏನೂ ಇರ್ತಿರ್ಲಿಲ್ಲ, ಏನೂ ಇದ್ದಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ನಾ ಏನಾನ ಆಗಲಿ ನಾನು ಅಲ್ಲೊಂದು ಏನೋ ಸ್ವಲ್ಪ ಬಲ್ಜಾದಂಗೆ ಆಗಿದೆ, ಅದ್ರದ್ದೇ ಇರ್ಬೋದು ಮೋಸ್ಟ್ಲಿ, ನೋಡೋಣ ಅದನ್ನು ಒಂದು ಸ್ವಲ್ಪ ಓಪನ್ ಮಾಡಿ ನೋಡೋಣಂತೆ ಅಂತ ಹೇಳಿದ್ರು ಅವರು. ಆಮೇಲೆ ನನಗೆ ಹತ್ತು ದಿನ ಟೈಮ್ ಕೊಡಿರಿ, ನಾ ಒಂದು ಸಲ ಅನ್ಭೋಗ್ಸೀನಿ, ಈಗ ನಾನು ನನ್ನ ಮಾಡ್ಲಿಕ್ಕೆ ನಾ ರೆಡಿ ಇಲ್ಲ, ನಾನು ಆಪ್ರೇಷನ್ ಮಾಡ್ಲಿಕ್ಕೆ ನನಗೆ ಹತ್ತು ದಿನ ನಾನು ವೆಂಕಪ್ಪ ಮತ್ತು ರಾಯರನ್ನ ಸೇವೆ ಮಾಡಿದೆ. ರಾಯರ ಸೇವೆ ಮಾಡ್ಕೊಂಡು ಬಂದ ತಕ್ಷಣವೇ ಅವರು ಹಿಂಚಿಗೆರೆಯವ್ರು ಅವಾಗ ಬಂದು ನಾನು ಇಲ್ಲ ನೀವು ಬರಬೇಕಂತ ಹೇಳಿದ್ರು. ಅವರಿಬ್ಬರು ಪ್ರೇರಣೆಯಿಂದ, ನನ್ನ ವೆಂಕಪ್ಪ ರಾಗಪ್ಪ ಎನ್ನೋ ಪ್ರೇರಣೆಯಿಂದನೇ ನಾನು ಇಲ್ಲಿಗೆ ಬಂದೆ. ಬಂದಮೇಲೆ ಅದು ದಿನ ದಿನಕ್ಕೆ ನಾನು ಹೆಂಗೆಂಗೆ ನಾನು ತೀರ್ಥ ಮತ್ತು ಇದು ನಾನೆಲ್ಲ ಗುಳ್ಗೆ ಬಿಟ್ಬಿಟ್ಟೆ. ತೀರ್ಥ ಎಣ್ಣೆ ಇಂದನೇ ನಾ ಇಷ್ಟಿದ್ದೀನಿ.
ಹ್ಮ್ ಹ್ಮ್ ಹೌದಾ? ಈಗ ಯಾವ್ದೋ ಟ್ಯಾಬ್ಲೆಟ್ಸ್ ಏನೂ ತಗೊಳಲ್ಲ?
ರಿಯಲಿ ಅವಾಗೇ ತೊಗೊಂಡಿಲ್ಲ. ಹತ್ತು ದಿನವೇ ನಾನು ಈ ಹತ್ತು ದಿನ ನಾನು ಸೇವೆ ಮಾಡ್ತೀನಿ, ವೆಂಕಪ್ಪ ರಾಗಪ್ಪನ ಸೇವೆ ಮಾಡ್ತೀನಿ, ಆಮೇಲೆ ನೀವು ಬೆಕ್ಕ ಆಗಲಿಲ್ಲ ಅಂದ್ರೆ ನೋಡಿರಿ ಅಂತ ಹೇಳಿದೆ.
ಆವಾಗಲೇ ತಗೋ. ಹ್ಮ್
ಒಂದು ಏಳು ದಿನ ಮಾಡಿ ಹತ್ತು ದಿನ ಮಾಡಿದೆ ನೋಡಿರಿ. ಇವ್ರು ಹತ್ತನೇ ದಿನ ಬಂದೇ ಬಿಟ್ಟರು.
ಹ್ಮ್
ಹಿಂಚಿಗೆರೆಯವ್ರು ಬಂದು ಇಲ್ಲ ನೀವು ಕರ್ಕೊಂಡು ಹೋಗಿ ಬರಬೇಕು ನೀನು ಅಂಥೇಳಿ ಬೆನ್ನು ಹತ್ತಿ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಆಮೇಲೆ ಮಾರನೇ ದಿನನೇ ಅವ್ರು ದಿನ ನೋಡ್ತಾಯಿದ್ರು ಅವಾಗ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅವಾಗ ಇಲ್ಲ ಅಂಥೇಳಿ ಮಾರನೇ ದಿನನೇ ಕರ್ಕೊಂಡು ಬಂದ್ರು ಇವ್ರು ನಮ್ಮ ಮನೆಯವರು. ಕರ್ಕೊಂಡು ಬಂದ ತಕ್ಷಣ ಅವಾಗಿಂದನೇ ಎಲ್ಲ ನಾನು ಎಣ್ಣೆ ಎಲ್ಲ ಹಚ್ಕೊಂಡು ನೀವ್ತಾ ಬಂದೆ.
ಹ್ಮ್ ಹ್ಮ್ ಈಗ ಸಂಪೂರ್ಣವಾಗಿ ಎಲ್ಲ ಕಡಿಮೆ.
ಎಲ್ಲರೂ ಎಂಥ ಸ ಎಲ್ಲರೂ ಆಶ್ಚರ್ಯ ಪಡ್ತಾರೆ.
ಹಾ
ಮಲ್ಕಂಡಲ್ಲಿ ಊಟ ಮಾಡ್ತಾಯಿದ್ದೆ, ನಿಜ ಹೇಳ್ಬೇಕು, ಮಲ್ಕಂಡು ಊಟ ಮಾಡ್ತಾಯಿದ್ದೆ ನಾನು.
ಹಾ ಹಾ. ಹ್ಮ್ ಹ್ಮ್.
ಗ್ರೇಟ್ ಗ್ರೇಟ್.
ಅಮ್ಮನವ್ರ ಶಕ್ತಿ ಇದೆ ಅಂತ ಆಯ್ತು. ಹ್ಮ್ ಹ್ಮ್
ನಾವು ತಲೆ ಬಾಗಲೇಬೇಕು ನಿಜ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್. ಒಳ್ಳೇದಮ್ಮ, ಒಳ್ಳೇದು ಒಳ್ಳೇದು.
ಯಾಕೆಂದರೆ ನ ಅಂದ್ಕೊಂಡೇ ಇರಲಿಲ್ಲ ನಿಜ ಹೇಳ್ಬೇಕು, ನಾ ಇಷ್ಟು ಆಗ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು ಹೇಳ್ಬೇಕಂದ್ರೆ.
ಹ್ಮ್ ಹೌದು ಹೌದು.
ನಾ ಹೇಳಿದ್ನಲ್ಲ, ಸ್ನಾನನೂ ಇವ್ರು ಮಾಡಿಸ್ತಾ ಇದ್ದಾಗ ನಂಗೆ ಸ್ನಾನ ಮಾಡ್ಲಿಕ್ಕೆ ನನ್ಗೆ ಆಗ್ತಿರಲಿಲ್ಲ.
ಹ್ಮ್ ಹ್ಮ್
ಹಿಂಗೆ ಎರಡು ತಮ್ಗೆ ಹಿಂಗೆ ಉಗ್ತಾಯಿದ್ರು ನಾನು ಬರ್ತಾಯಿದ್ದೆ, ಅಷ್ಟು ನನಗಾಗಿ.
ನಂಬಿಕೆ, ಶ್ರದ್ಧೆ.
ನಂಬಿಕೆ ಇದ್ರೆ.
ಇಲ್ಲ, ನಿಜ ನಿಜ ನಾನು ಹೇಳಿದ್ನಲ್ಲ ಸ್ನಾ.
ಅದೇನಾಗಿ ಆಕೆ ಸ್ಪೈನ್ ಆಪ್ರೇಷನ್ ಆಗಿತ್ತು. ನಮ್ಮ ಫ್ರೆಂಡ್ ಮಾಡಿದ್ರು ಆಪ್ರೇಷನ್ ಅವರು ದುಗ್ಗಾಣೆ ಅಂತದಾರಲ್ಲಿ ಹುಬ್ಬಳ್ಳಿಯಲ್ಲಿ. ಫಸ್ಟ್ ಟೈಮ್ ಎರಡು ಸಾವಿರದ ಏಳರಲ್ಲಿ ಸರ್ಜರಿ ಆಗಿತ್ತು. ಆಮೇಲಿಂದ ಏನಾಗಿದ್ದಿಲ್ಲ. ನಾವು ಎಲ್ಲಿ ಇದಕ್ಕೆಲ್ಲ ಹೋಗಿ ಬಂದೀವಿ, ಚಾರ್ಧಾಮ್ ಯಾತ್ರೆ ಎಲ್ಲ ಮಾಡೀವಿ, ಏನು ಆಡಿದ್ರು ಏನೂ ಆಗಿದ್ದಿಲ್ಲ ಅದು.
ಆಸ್ಪತ್ರೆ ಎಲ್ಲ ಎಲ್ಲಿ ಇದ್ದು ಸಾಕಷ್ಟು ದುಡ್ಡು ಖರ್ಚು ಮಾಡ್ರು ಏನೂ ಆಗಿಲ್ಲ.
ಆಮೇಲೆ ನಾವು ಖರ್ಚು ಮಾಡೋ ಪ್ರಶ್ನೆನೇ ಬರಲಿಲ್ಲ. ಅವರು ನೋಡಿದ್ರು ಎರಡು ಮೂರು ದಿನ. ಆಮೇಲೆ ಇದು ಮಾಡಿಸಿದ್ವಿ ಎಮ್ ಆರ್ ಐ, ಅದ್ರಾಗ ಏನೂ ಇರಲಿಲ್ಲ. ಅದಕ್ಕೆ ವೇಟ್ ಮಾಡೋಣ ವೇಟ್ ಮಾಡೋಣ ಅಂದ್ರು ಅವರು. ವೇಟ್ ಮಾಡೋಣ, ಸರ್ಜರಿ ಮಾಡೋದು ಬೇಡ. ಮನೆ ಒಳಗೆ ಬಂದು ವೇಟ್ ಮಾಡ್ಕೊತಿದ್ವಿ. ಇವ್ರು ಹೇಳಿದರು, ಬಂದ್ವಿ. ಫಸ್ಟ್ ಟೈಮ್ ಕರ್ಕೊಂಬರಲಿಲ್ಲ, ಹಾಗೆ ತೀರ್ಥ ಒಯ್ದು ಕೊಟ್ಟೆ. ಕರ್ಕೊಂಬರ್ರಿ, ಏನಾಗಂಗಿಲ್ಲ ಅಂದರು ಅವರು. ಕರ್ಕೊಂಬಂದ್ಮೇಲೆ she become all right. ಒಂದು ಇದು ಕೊಟ್ಟರು, ಅಲ್ಲೇ ನಡೆಸಿ, ಅಲ್ಲೇ ಹೇಳಿದ್ಲಲ್ಲ ಆಕೆಲ್ಲ, ಅದೆಲ್ಲ ನಡೀತು. ಮನೆಗೆ ಹೋಗಿ ತೀರ್ಥ ತೊಗೊಳಿಕ್ಕೆ ಪ್ರಾರಂಭ ಮಾಡಿದ್ಲು. ಆವಾಗಿಂದ ದಿನದಿಂದ ದಿನಕ್ಕೆ ಸ್ಟೆಪ್ಸ್ ಹಾಕೋದು, ಓಡಾಡೋದು ಎಲ್ಲ ಚಲೋ ಆಯ್ತು. ಒಂದು ಹದಿನೈದು ದಿನದಾಗ ಚಲೋ ಆಯ್ತು. ಮತ್ತು ನಮಗೆ ಬಂದ್ವಿ, ಭೇಟಿ ಆದ್ವಿ. ಕಂಟಿನ್ಯೂ ಮಾಡು ಅಂತೇಳಿ ಕಂಟಿನ್ಯೂ ಮಾಡಿದ್ವಿ. ಆಮೇಲಿಂದ ನಾವೇನು ಬಂದಿಲ್ಲ, ಬಟ್ ಚಲೋ ಆಗ್ಯದ. ಬೇರೆಯವ್ರಿಗೆ ರಗಡ್ ಮಂದಿಗೆ ಹೇಳೇವು, ಹೋಗ್ರಿ, ಚೆನ್ನಾಗಿ. ಯಾಕಂದ್ರೆ ಎಲ್ಲ ಮೆಡಿಕಲ್ ಸೈನ್ಸ್ ಮೇಲೆ ನಡೆಯಲ್ಲ.
ಹೌದು.
ಮೆಡಿಕಲ್ ಸೈನ್ಸ್ನಾಗ ಎಷ್ಟೋ ವಿಷಯಗಳು ನಮ್ಗೆ ಗೊತ್ತಿಲ್ಲ.
ಆದರೂ ಇದು ಡಿಸೀಸಿಗೆ ಹೆಸರು ಕೊಟ್ಟಿರ್ತೀವಿ ನಾವು, ಟ್ರೀಟ್ಮೆಂಟ್ ಕೊಡ್ತೀವಿ, ಆದರೆ ಟ್ರೀಟ್ಮೆಂಟ್ ನೋವು ಕಡಿಮೆ ಮಾಡ್ತೀವಿ ಅಷ್ಟೇ ನಾವು.
ಹ್ಮ್ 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 ಹ್ಮ್.
ಬಟ್ ಟೆಂಪ್ರರಿ ಅದು, ಪರ್ಮನೆಂಟಾಗಿ ಆಗ್ಬೇಕಂದ್ರೆ ಇಂಥದ್ದು ಏನಾದ್ರು ಒಂದು ಪವಾಡನೋ ಅಥವಾ ಒಂದು ಏನೋ ಅದು ಎಲ್ಲಿ ಇವ್ರ ಪೂರ ನಂಬಿಕೆ ಇದ್ದರೆ, ಶ್ರದ್ಧೆ ಇದ್ದರೆ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ಅಡ್ಡಿಯಿಲ್ಲ.
ಹೌದು ಹೌದು. ಹ್ಮ್
ಅದು ಇನ್ನು ಇನ್ನೂ ಆಕೆಗೆ ಅದ.
ಹ್ಮ್.
ಮತ್ತು ಬಹಳ ಏನಾದರೂ ಇದಾದರೆ ಇದು ನೆನೆಸಿದ್ರೆ ಆಕೆಗೆ ಆರಾಮ ಇರ್ತದೆ. ಸಾಕು, ದೇವ್ರ ದಯ, ದೇವ ಅಂದದ ದೊಡ್ಡ ಶಕ್ತಿ ಇರಲೇಬೇಕು. ಆ ಶಕ್ತಿ ಇದೆ ಅನ್ನೋದನ್ನು ನಾವು ಯಾರಾದರೂ ಒಪ್ಪಲೇಬೇಕು.
ಹೌದು ಹೌದು
ಎಂತೆಂಥ ಸರ್ಜನ್ಸ್ ಕೂಡ ನಮಸ್ಕಾರ ಮಾಡೇ ಹೋಗ್ತೇವೆ ನಾವು.
ಹೌದು
ಸರ್ಜರಿ ಮಾಡ್ಬೇಕಾದ್ರೆ ನೀನೇ ಕಾಪಾಡೋದು, ನಾವೇನು ಕಾಪಾಡ್ಲಿಕ್ಕೆ ಆಗಲ್ಲ.
ಹೌದು ಹೌದು ಹೌದು.
ಅದೆಲ್ಲ ಅವ್ನ ಮೇಲೆ ಅದ. ನಮ್ದೊಂದು ಪ್ರಯತ್ನ, ಪ್ರಯತ್ನ ಮಾಡ್ಲಿಕ್ಕೆ ನಮಗೆ ಶಕ್ತಿ ಕೊಟ್ಟಾನ ದೇವರು, ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್.
ಅದರಿಂದ ಇವಳಿಗೆ ಚಲೋ ಆಗ್ಯದ, ಭಾಳ ಚಲೋ ಆಗ್ಯದ. ಮತ್ತು ಬೇರೆ ಕೆಲವೊಬ್ರನ್ನ ಕಳಿಸಿ ಅವರು ಸುಧಾ ಚಲೋ ಆಗ್ಯದ.
ಒಳ್ಳೆ ಸರ್.
ಈಗಾದ್ರೆ ನಮ್ಮ ಬ್ರದರ್ ಮಗಳನ್ನ ಕರ್ಕೊಂಬಂದ್ವಿ, ಅವ್ರದ್ದು ಇನ್ಫರ್ಟಿಲಿಟಿ ಐತಿ.
ಹಾ.
ಇಲ್ಲಿ ಒಮ್ಮೆ ಬಂದು ಹೋಗ್ರಿ ಅಂದಿದ್ರು, ಬಂದು ಹೋಗಿದ್ರು ಅವರು, ಏನೋ ಹೇಳಿದ್ರು. ಆಮೇಲೆ ಇವತ್ತು ಇನ್ನೊಮ್ಮೆ ಕರ್ಕೊಂಬರ್ರಿ ಅಂತ ಅವರು ಸಜೆಷನ್ ಮಾಡಿದ್ರು. ಅವತ್ತು ಹೊಸಪೇಟೆಗೆ ಇರ್ತಾರೆ, ಬಂದಾರ, ಅವ್ರು ಕರ್ಕೊಂಬಂದು ಅವಾಗ ನೀವು ಬರ್ರಿ ಅಂದಿದ್ರು, ಬಂದೆ ನಾವು ಅಷ್ಟೆ. ಎಲ್ಲ ಚಲೋ ಆಗ್ಯದ ಮಾತ್ರ, ಇದರಿಂದನೇ ಚಲೋ ಆಗ್ಯದ ಅವ್ರಿಗೆ.
ಇಲ್ಲೇನು ದುಡ್ಡು ಅದು ಏನು ಖರ್ಚು ಮಾಡಿಲ್ಲ? ಈ ದೇವಸ್ಥಾನಕ್ಕೆ ಏನು ಇಲ್ಲಿ ದುಡ್ಡು ತಗೊಳ್ಳೋದು ಅದು ಇದು?
ಏನಂದ್ರಿ, ನಾವು ಏನು ಅವ್ರು ಕೇಳೋದಿಲ್ಲ, ನಾವು ಕೊಡೋ ಕೊಡೋ ಪ್ರಶ್ನೆ ಇಸ್ಕೊಳ್ಳೋದಿಲ್ಲ ಅವರು. ಇನ್ನೂವರೆಗೂ ಯಾರಿಗೂ ಏನು ತೊಗೊಂಡಿಲ್ಲ ಅಂತ ನನಗಂತೂ ಅನ್ನಿಸ್ತದೆ. ಅವ್ರು ಏನೋ ಒಂದು ಇದು ಯಾರೋ ಅವರು ದಕ್ಷಿಣೆ ಗಿಕ್ಷಿಣೆ ಹಾಕ್ಕೋಬೋದು ಅಷ್ಟೇ ಗುಡಿಗೆ, ಅವರಂತೂ ಯಾರ ಕಡೆ ಇಸ್ಕೊಳ್ಳೋದಂತೂ ಇಲ್ಲ, ಅವರೇ ಕೊಡ್ತಾರೆ ತೀರ್ಥ.
ಹ್ಮ್
ಅವು ಇವು ಸುಧಾ ನಾವು ಹೆಂಗಪ್ಪ ಅಂತಂದ್ರೆ ಒಂದು ಬಾಟ್ಲಿ ತೊಗೊಂಬಂದ್ರೆ ಹಾಕಿ ಕೊಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಇಷ್ಟೇ ಪಾಪ, ಅವ್ರು ಏನೇ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಒಳ್ಳೇದಾಗ್ಯದ ಜನರಿಗೆ, ಭಾಳ ಜನರಿಗೆ ಒಳ್ಳೇದಾಗ್ಯದ, ನಾವು ಕೇಳೇವಿ.
ಹ್ಮ್
ಹ್ಞೂ ರೀ. ಓಕೆ.
ಕೇಳೋದಲ್ಲ, ನನಗೆ ನನಗೆ ಅನುಭವ ಆಗ್ಯದ. ಫುಲ್ ಬೆಡ್ ರಿಡನ ಇದೆ, ಹಿಂಗಾಗಿನಿ ಈ ಬೇಕಾದ ಆಗ್ತದೆ ನನಗೆ. ಅಕಸ್ಮಾತ್ ನನಗದು ಮಸಲ್ಸ್ ಕ್ಯಾಚ್ ಆದಾಗ ನಾನು ಸ್ವಲ್ಪ ಎಣ್ಣೆ ಇಸ್ಕೊಂಡೀನಿ, ಅದೊಂದು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಆರಾಮಾಗ್ಬಿಡ್ತೀನಿ.
ಹ್ಮ್
ನನಗೆ ಭಾಳ ದಿನ ಮಲಗಿಲ್ಲ, ಆದ ತಕ್ಷಣ ಕರ್ಕೊಂಡು ಹೋಗ್ಯಾರ ನನಗೆ. ಮೂರು ದಿನ ಅಲ್ಲಿ ಅಡ್ಮಿಟ್ ಮಾಡೀನಿ ಅಷ್ಟೇ, ಅಡ್ಮಿಟ್ ಆಗಿದೆ ಮೂರು ದಿನ ಅಷ್ಟೇ ನಾನು ಟ್ರೀಟ್ಮೆಂಟ್ ತೊಗೊಂಡಿರೋದು. ಆಮೇಲೆ ಗುಳ್ಗೆ ತಗೋ ಅಂದರು ತಾನೇ ತೊಗೊಂಡೆ, ಆದರೂ ನೋವು ಮಾಡೋಕ್ಕೆ ಅದು ಇಂಪ್ರೂವ್ಮೆಂಟ್ ಇರಲಿಲ್ಲ ಆ್ಯಕ್ಚುಲಿ.
ಇದರಿಂದ ಏನಾಗಿಲ್ಲ, ಆರಾಮಾಗ್ಯದ.
ಅದರಿಂದ ಅದರಿಂದ ಇಂಪ್ರೂವ್ಮೆಂಟ್ ಇಲ್ಲ, ಆಗಿದ್ದೇ ಬೇರೆ.
ಹ್ಮ್
ಆದರೆ ದೇವಿ ನಿನಗೆ ಆರಾಮ ಮಾಡಿದರೆ ಒಂದು ಉಡಿ ತುಂಬ್ರಿ ಅಂತ ಹೇಳಿದ್ರು ಅಷ್ಟೇ, ಬಿಟ್ಟರೆ ಏನೂ ಇಲ್ಲ.
ಇದಾದ ಮೇಲೆ ಮತ್ತೆ ನಾವು
ಹ್ಮ್
ಏನಂದರೆ ಏನೂ ಇಲ್ಲ, ಒಂದು ಐದು ಪೈಸಾ ನಾವು ಇಲ್ಲಿ ಹಾಕಿಲ್ಲ.
ಹ್ಮ್
ಅವ್ರು ಒಂದು ದೀಪ ಹಚ್ಚಿಸ್ತಾರೆ, ಒಂದು ಎಣ್ಣೆ ಕೊಡ್ತಾರೆ, ಒಂದು ತೀರ್ಥ ಕೊಡ್ತಾರೆ.
ಅವರೇ ಮಾಡ್ತಾರೆ ಅದನ್ನು.
ಅದರಿಂದ ದೊಡ್ಡ ಮಿರಾಕಲ್,
ಹ್ಮ್.
ಬಹುಶಃ ದೇವರು ಅವ್ರಿಗೆ ಆ ಶಕ್ತಿ ಕೊಟ್ಟಾನ ಅಂತ ಹೇಳ್ಬೋದು. ಅನ್ನೋದು ಅವ್ರಿಗೇನು ಅವಶ್ಯಕತೆ ಇಲ್ಲ ಅಂತ ಅನ್ನುವಂಥ ಪರಿಸ್ಥಿತಿ ಒಳಗೆ ಅವ್ರು ಇದ್ದಾರೆ.
ಶಕ್ತಿ ಕೊಟ್ಟಾನೆ ಅಂತಲೇ ಹೇಳ್ಬೋದು.
ಹ್ಮ್ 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 ಹ್ಮ್.
ಆದರೂ ಗ್ರೇಟ್ ಗ್ರೇಟ್ ಗ್ರೇಟ್.
ಬೇರೆಯವ್ರನ್ನ ಕೇಳಿದ್ರಿಂದ ಅವ್ರು
ಜನಸೇವೆ ಮಾಡ್ಲಿಕ್ಕೆ.
ಹಾಂ, ಜನಸೇವೆ ಜನಸೇವೆ.
ಕೋಟ್ಯಾಧೀಶರು ಇರ್ತಾರೆ, ಜನರು ಸಹಾಯ ಮಾಡ್ತಾರಲ್ಲ, ಅದು ಅವ್ರದ್ದು ನಮ್ಮ ಒಳ್ಳೆ ಪುಣ್ಯ ಅಂತ ಹೇಳ್ಬೋದು. ಇನ್ನೊಂದಂದ್ರೆ ಇಷ್ಟೆಲ್ಲ ಆದ್ಮೇಲೆ ನಾವು ಇಬ್ಬರು ಕುಡ್ಕೊಂಡು ಯುರೋಪ್ ಕಂಡ ಇದಕ್ಕೆಲ್ಲ ನಮ್ಮ ಮಗ ಇಂಗ್ಲೆಂಡ್ನಾಗಿದ್ದಾನೆ, ಅಲ್ಲೆಲ್ಲ ಹೋಗಿ ಬಂದ್ವಿ, ಏನೂ ಆಗಿಲ್ಲ. ಅಲ್ಲೆಲ್ಲ ಓಡಾಡಿದ್ವಿ ಸಾಕಷ್ಟು, ಎಲ್ಲ ನೋಡಿ ಬಂದ್ವಿ, ಏನೇನು ತೊಂದರೆ ಆಗಿಲ್ಲ. ಹ್ಞೂ ನಮ್ಮ ಮಗನ ಸುಧಾ ನಾವು
ಒಂದು ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್
ಎದರ್ದು ಏನೇ
ಮಗಂದು ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಇತ್ತು. ಆಮೇಲೆ ಇಂಜೆಕ್ಷನ್ ಏನು ತೊಗೋಬೇಕೇನು, ಇಲ್ಲೇ ತೊಗೋಬೇಕಾ, ಇಂಡಿಯಾದಾಗ ತೊಗೋಬೇಕಾ ಅಥವಾ ಇಂಗ್ಲೆಂಡ್ನಾಗ ತೊಗೋಬೇಕಾ ಅಂತ ಅಂಥೇಳಿ.
ದೊಡ್ಡವ
ಅವನು ಅಲ್ಲೇ ಕೆಲಸ ಮಾಡ್ತಾನೆ ಇಂಗ್ಲೆಂಡ್. ನೀವು ಇಂಗ್ಲೆಂಡ್ನಾಗೆ ತೊಗೊಳ್ರಿ, ಇಲ್ಲಿ ಬೇಡ ಅಂತ ಹೇಳಿ. She is very good.
Regress ಆಗ್ಯದ.
ಎಲ್ಲ ಒಳ್ಳೇದಾಗಲಿ, ಎಲ್ಲ ಒಳ್ಳೇದಾಗಲಿ, ಭಾರಿ ಒಳ್ಳೆಯದೆ. ಇದನ್ನು ನಂಬಬೇಕು ಎಲ್ಲರೂ, ಎಲ್ಲರೂ.
ಆಮೇಲೆ ಮೇನ್ ಅಂದ್ರೆ ಅವರಿಗೆ ಸಿಟ್ಟು ಬರಲ್ಲ, ಪೇಷನ್ಸ್ ಭಾಳ ಅದ.
ಹ್ಞೂ
ಎರಡನೇದಾಗಿ ಆಗ್ತದ್ರೆ ಆಗ್ತದೆ ಅಂತಾರೆ, ಇಲ್ಲ ನಮ್ಮ ಕಡೆ ಇದಲ್ಲ, ಇದು ಇಂತಲ್ಲಿ ಹೋಗು ಮೆಡಿಕಲ್ ಮೆಡಿಕಲಾಗಿ ಹೇಳ್ತಾರೆ ಅವ್ರು.
ಆಗಲ್ಲ, ನೀವು ಸರ್ಜರಿಗೆ ಹೋಗ್ರಿ ಅಂತಾರೆ.
ಪೇಷಂಟ್ ಕೊಟ್ಟು
ನೀವು ಬೆ ಇಲ್ಲ ಇದು ಆಗಲ್ಲ, ಇದು ಸರ್ಜರಿ. ನಾವು ಇಲ್ಲಿ ನಿಂತ್ಕೊಂಡಿರ್ತೀವಲ್ಲ, ಪೇಶೆಂಟ್ ಪೇ ನೋಡ್ತಿರ್ತೀವಿ, ಅವರೆಲ್ಲ ಹೇಳಿರ್ತಾರೆ ನೀವು ಸರ್ಜರಿಗೆ ಹೋಗ್ರಮ್ಮ, ಇಲ್ಲ ಅಂದರೆ ನೀ ಇದಕ್ಕೆ ಕಡಿಮೆ ಆಗ್ತದಮ್ಮ.
ಯಾರು ನಾವು
ಏನು ಅನ್ನೋದು ದೇವಿನ ಅವ್ರು ಪ್ರಾರ್ಥನೆ ಮಾಡೇ ಹೇಳ್ಬಿಡ್ತಾರೆ.
ನಾವು ನೋಡ್ದಂಗೆ ಯಾರು
ಭಾಳ ಗ್ರೇಟ್ ರೀ, ಭಾಳ ಗ್ರೇಟ್ ರೀ, ದೊಡ್ಡ ಶಕ್ತಿ ರೀ, ಅಗಾಧ ಶಕ್ತಿ. ಆ ದೇವರಾಗಿ ಕಳ್ಸಾನೆ.
ಇದು ಇದ್ದಂಗೆ ಮೂರನೇ ಅಧ್ಯಾಯ ಇದ್ದಂಗೆ ಇದು ಭಗವದ್ಗೀತಾದ ಮೂರನೇ ಅಧ್ಯಾಯ, ಫಲಾಪೇಕ್ಷೆ ಇಲ್ದನೆ ಕೆಲಸ ಮಾಡ್ತಾ ಇದ್ದಾರೆ ಅವರು.
ದೇವಮಾನವ ಅಂತ ಹೇಳ್ಬೋದು, ದೇವಮಾನವ.
ಅದು ಭಾಳ ಇದು ಮೂರನೇ ಅಧ್ಯಾಯದಾಗ ಭಗವದ್ಗೀತಾದಾಗ ಫಲಾಪೇಕ್ಷೆ ಮಾಡಬಾರ್ದಪ್ಪ, ನೀನು ನಿನ್ನ ಕರ್ಮ ಮಾಡು, ಅದ ದೈ ದೇವ ದೇವತಾ ಅದಕ್ಕೆ ಬಿಡ್ತೀರಿ, ಅಲ್ಲಿಂದ ಅದೇ ಜ್ಞಾನ ಅಂತ. ಸೊ ಸಾಕಷ್ಟು ಜ್ಞಾನದವ್ರಿಗೆ ಮತ್ತು ಒಳ್ಳೆ ಮನಸ್ಸದ, ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ. ಮತ್ತು ಎಲ್ಲರಿಗೂ ಚಲೋ ಆಗ್ತಾ ಇದೆ. ಮತ್ತು ಅವ್ರು ಏನಾರು ತಪ್ಪು ಗಿಪ್ಪು ಸುಳ್ಳು ಸುಳ್ಳು ಏನಾರು ಹೇಳಿದ್ರೆ ಕೇಳಲ್ಲ ಅವರು. ಇಂಥದ ಮಾಡಿರಿ, ಹಿಂದಿನ ದಿನ ನೀವು ಹಿಂಗೆ ಮಾಡಿರಿ ಅಂತ ಹೇಳಲಿಕ್ಕೆ ಅವಶ್ಯಕತೆ ಅದು. ಅದನ್ನು ಹೇಳಿ ನೀ ಈ ಥರ ಮಾಡಿದಿ, ನಿಂದ ತಪ್ಪದ, ಅವ್ರಿಗೆ ಸರಿ ಮಾಡು, ನೀನು ಇದನ್ನ ಕೇಳಬೇಡ ಅಂತ. ಒಬ್ರು ಯಾರೋ ಹಂಗೆ ಬಂದಿದ್ರು ಕೇಳ್ಕೊಂಡು ಹೊಲದ ಸಂಬಂಧ, ನಮ್ಮದು ಹೊಲ ಕೊಡಿಸ್ರಿ ಅಂತೇಳಿ. ಅವ್ರದ್ದು ನೀ ಅಪಹರಿಸಿದಿ, ನೀ ಕೊಡ್ಸಂತಿದಿ, ನಿನ್ನ ತಪ್ಪದ, ಅವ್ರಿಗೆ ಹೋಗಿ ಕೊಡು, ಇಲ್ಲ ನಿನ್ ತೊಂದರೆ ಆಗ್ತದೆ ಅಂತ ಹೇಳಿ ಕಳಿಸಿದ್ರು. ಅಲ್ಲ, ಅಷ್ಟು ಒಳಗೆ ಇದು ಅದು ಕೆಪಾಸಿಟಿ.
ಹೀಗೆ ಅವರಲ್ಲಿ ಕೆಪಾಸಿಟಿ
ಹ್ಞೂ ಅಷ್ಟು ಹೇಳ್ಬೋದು. ನಾ ಡಾಕ್ಟ್ರು, ಸೈಂಟಿಫಿಕ್ಕಾಗಿ ವಿಚಾರ ಮಾಡವ, but this is something above our head.
ಭಾಳ ಕೆಪಾಸಿಟಿ.
ಅದು ನಮಗಿಂತ ದೊಡ್ಡದು, ಅದು ಹೆಚ್ಚಿಂದು ಅದು. ಹ್ಞೂ ಇದನ್ನು ಎಲ್ಲರೂ ಒಪ್ಪಲೇಬೇಕು, ಯಾಕಂದರೆ ಈ ಬೇರೆ ದಾರಿನೇ ಇಲ್ಲ ಒಪ್ಪಲ್ದೆ. ಹ್ಞೂ ಓಕೆ, thank you.
ನಮಸ್ಕಾರ.
ಈಗಿನ ಪರಿಸ್ಥಿತಿಯೊಳಗೆ, ಈಗಿನ ಜಗತ್ತಿನೊಳಗೆ ಸಾಕಷ್ಟು ಸಮಸ್ಯೆಗಳಿಂದ ಜನ ಬಳಲ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದಿಲ್ಲ ಒಂದು ರೀತಿಯ ಸಮಸ್ಯೆ ಇದ್ದೇ ಇದೆ. ಇಂತಹ ಸಮಸ್ಯೆಗಳಿಗೆ ನಾವು ಯಾರಾದರೂ ಅದಕ್ಕೆ ಪರಿಹಾರ ಕೊಡ್ತಾರೇನೋ ಅಂಥೇಳಿ ಹುಡುಕ್ತಾ ಇರ್ತೀವಿ. ಅದರ ಸಲುವಾಗಿ ಸಾಕಷ್ಟು ಹಣವನ್ನು ನಾವು ಎಲ್ಲ ಕಡೆ ಖರ್ಚು ಮಾಡಿರ್ತೀವಿ. ಆಸ್ಪತ್ರೆಗಳಿಗೆ ಮಾಡಿರ್ತೀವಿ, ದೇವಸ್ಥಾನಗಳಿಗೆ ಮಾಡಿರ್ತೀವಿ, ಅವರಿವರ ಪವಾಡ ಪುರುಷರು ಅಂಥೇಳಿ ಹುಡ್ಕೊಂತ ಹೋಗಿ ಅಲ್ಲಿ ಕೂಡ ಹಣ ಖರ್ಚು ಮಾಡಿರ್ತಾರೆ. ಆದರೆ ಈಗೇನು ನೀವು ನೋಡಿದ್ರಲ್ಲ, ಈ ಸ್ಥಳದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅವರು ತಿಳಿಸ್ತಾರೆ. ಆದರೆ ಯಾವುದೂ ನಿಮ್ಮ ಕಡೆಯಿಂದ ಒಂದು ರೂಪಾಯಿ ಕಾಣಿಕೆಯನ್ನು ಕೂಡ ಅವರು ಪಡೆದುಕೊಳ್ಳುವುದಿಲ್ಲ. ಸಂಪೂರ್ಣವಾಗಿ ಉಚಿತವಾಗಿ ನಿಮ್ಮ ಸಮಸ್ಯೆಯನ್ನು ಆಲಿಸಿ ಅದಕ್ಕೆ ತಕ್ಕಂತಹ ಪರಿಹಾರವನ್ನು ಹೇಳ್ತಾರೆ. ಕೇವಲ ಅಲ್ಲಿ ನೀಡುವಂತಹ ಒಂದು ತೀರ್ಥ ಯಾವ ರೀತಿ ಕೆಲಸ ಮಾಡ್ತೈತಿ, ಯಾವ ರೀತಿ ನಾವು ಭಕ್ತಿ ಇಟ್ಟು ಅಲ್ಲಿ ಹೋಗಬೇಕು ಅನ್ನೋದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟುಕೊಟ್ಟಿದ್ದು. ಯಾಕಂದ್ರೆ ಸಾಕಷ್ಟು ಜನ ತಮ್ಮ ಸಮಸ್ಯೆಗಳನ್ನು ಆ ಎಲ್ಲ ಕಡೆ ಪರಿಹಾರ ಮಾಡ್ಕೋಬೇಕಂತ ಹೇಳಿ ನಾನಾ ಭಾಗಗಳಿಗೆ ಸುತ್ತಾಕಿ ಸುತ್ತಾಕಿ ತಿರುಗಾಡಿ ಎಲ್ಲ ಕಡೆ ಖರ್ಚು ಮಾಡಿರ್ತೀರಿ. ಆಸ್ಪತ್ರೆಗಳಿಗೆ ಅಂಥೇಳಿ ಲಕ್ಷಗಟ್ಟಲೆ ನೀವು ಹಣ ಖರ್ಚು ಮಾಡಿರ್ತೀರಿ. ಹೀಗಿದ್ದರೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂಥೇಳಿ ಅಂದಾಗ ಕೊನೆಯ ಪ್ರಯತ್ನವಾಗಿ ಈ ಸ್ಥಳಕ್ಕೆ ನೀವು ಹೋಗಿ ನೋಡ್ರಿ. ಯಾವುದೇ ರೀತಿಯ ಹಣ ಇಲ್ಲ ಅಲ್ಲಿ. ನೀವು ಕೊಡಲಿಕ್ಕೆ ಹೋದರೂ ಕೂಡ ಅವರು ಒಂದು ರೂಪಾಯಿ ಅದನ್ನು ಮುಟ್ಟುವುದಿಲ್ಲ. ಯಾಕೆ ಈ ರೀತಿಯಾಗಿ ಅಲ್ಲಿ ಸೇವೆ ನಡೀತಾ ಇದೆ? ಅಲ್ಲಿ ತಾಯಿ ಚಾಮುಂಡೇಶ್ವರಿಯ ದಾಸನಾಗಿ ಒಬ್ಬರು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾಕ ಚಾಮುಂಡೇಶ್ವರಿಯ ದಾಸ ಆ ರೀತಿಯಾಗಿ ಅಲ್ಲಿ ಕೆಲಸ ಮಾಡ್ಲಿಕ್ಕತ್ರು, ಅವರಿಗೆ ಅಷ್ಟು ಶಕ್ತಿ ಆದರೂ ಹೆಂಗೆ ಬಂತು, ಯಾಕೆ ಈ ರೀತಿಯಾದ ಆ ಕೆಲಸಗಳು ಘಟನೆಗಳು ಅಲ್ಲಿ ನಡೀಲಾಕತ್ತಾವ? ವೈದ್ಯ ಲೋಕಕ್ಕೆ ಸವಾಲು ಎಸಗುವಂತಹ ಕೆಲವೊಂದಿಷ್ಟು ಘಟನೆಗಳು ನೀವು ಈಗಾಗಲೇ ನೋಡಿದ್ರಿ. ನೀವು ಇನ್ನೂ ಸಾಕಷ್ಟು ಜನ ಅಲ್ಲಿ ಸೇರ್ತಾರೆ. ಕರ್ನಾಟಕದಿಂದ, ಆಂಧ್ರದಿಂದ, ತಮಿಳ್ನಾಡದಿಂದ, ಮಹಾರಾಷ್ಟ್ರದಿಂದ, ಹಿಂಗೆ ಕೆಲವೊಂದು ಭಾಗದಿಂದ ಬಂದು ನಾವು ಆಸ್ಪತ್ರೆಗೆ ಅಷ್ಟು ಖರ್ಚು ಮಾಡೇವ್ರಿ, ಎಷ್ಟು ಖರ್ಚು ಮಾಡೇವ್ರಿ, ಆದರೂ ಆಗಿಲ್ಲ. ಈ ಸ್ಥಾನಕ್ಕೆ ಬಂದ ನಂತರ ನಮಗೆ ಹಿಂಗೆ ಪರಿಹಾರ ಆಯಿತು ಅಂಥೇಳಿ ಹಲವಾರು ಜನ ತಮ್ಮ ಅನಿಸಿಕೆಗಳನ್ನು ಹೇಳ್ಕೊಂಡಾರ. ಮತ್ತು ನಾನು ಯಾಕೆ ಈ ವಿಡಿಯೋಗಳನ್ನು ಮಾಡಲಿಕ್ಕೆ ಹೋದೆ ಅನ್ನುವಂತಹ ವಿಚಾರ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ಚಾನಲ್ದೊಳಗೆ ಸಾಕಷ್ಟು ವಿಚಾರಗಳನ್ನು ನಾವು ಗುರುಚರಿತ್ರೆಗಳನ್ನು ಹೇಳ್ಕೊಂತ ಬಂದಿದ್ದೀವಿ. ಎಷ್ಟೋ ಜನ ನನಗೆ ಮೆಸೇಜ್ ಹಾಕ್ತಿದ್ರು, ಯಾರಾದರೂ ಈ ರೀತಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂಥವ್ರು ಅದಾರನ್ರಿ, ಅವ್ರ ಬಗ್ಗೆ ವಿಡಿಯೋ ಮಾಡ್ರಿ, ಅವ್ರ ಬಗ್ಗೆ ಮಾಹಿತಿಯನ್ನು ಕೊಡ್ರಿ ಅಂತ ಹೇಳ್ತಾ ಬಂದರು. ಅವರ ಇಚ್ಛೆಗೆ ನಾನು ಕೆಲವೊಂದಿಷ್ಟು ಸ್ಥಳಗಳನ್ನು ನೋಡ್ಕೊಂತ ಹೋದಾಗ ಈ ಒಂದು ಸ್ಥಳದ ಬಗ್ಗೆ ನನಗೆ ಮಾಹಿತಿ ಸಿಕ್ತು.
ಆ ಗುರುವಿಗೆ ಅಷ್ಟು ಶಕ್ತಿ ಹೆಂಗೆ ಬಂತು? ಈಗಲೂ ಕೂಡ ಅವರು ಜನರ ಆ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಸ್ವತಃ ಸಾಕಷ್ಟು ಹಣ ಖರ್ಚು ಮಾಡಿ ಆ ತೀರ್ಥ ಮತ್ತು ಆ ಅಲ್ಲಿ ಒಂದು ಎಣ್ಣೆಯನ್ನು ಕೊಡ್ತಾರೆ. ಆ ಎಣ್ಣೆ ಮತ್ತು ತೀರ್ಥಕ್ಕೆ ಸಾಕಷ್ಟು ಹಣ ಅವರೇ ಖರ್ಚು ಮಾಡ್ತಾರೆ ವಿನಃ ನಿಮ್ಮ ಕಡೆಯಿಂದ ಒಂದು ರೂಪಾಯಿ ತಗೊಳ್ಳೋದಿಲ್ಲ. ಮತ್ತು ಈ ಮ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಆ ಅವರನ್ನು ನಾವು ಬೆಳಕಿಗೆ ತರಬೇಕು, ಅವರ ಬಗ್ಗೆ ಪ್ರಚಾರ ಮಾಡಬೇಕು ಅನ್ನುವಂತಹ ಉದ್ದೇಶ ಯಾವುದೂ ನಮ್ಮದು ಅಲ್ಲ. ಎಷ್ಟೋ ಕಡೆ ಹಣ ಖರ್ಚು ಮಾಡಿ ಬೇಸತ್ತೀರಿ, ನಿಮಗೂ ಸಾಕಷ್ಟು ದುಃಖ ಆಗಿದೆ. ಯಾವುದೋ ಹಣ ಇಲ್ಲದೆ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗತೈತಿ ಅಂದ ನಂತರ ಮತ್ತು ನೀವು ಯಾಕೆ ಇದೊಂದು ಪ್ರಯತ್ನ ಮಾಡಬಾರ್ದು ಅನ್ನೋದನ್ನು ನಿಮ್ಮ ಮುಂದೆ ಇಡುವಂತಹ ಸಣ್ಣ ಪ್ರಯತ್ನವನ್ನು ನಾವಿಲ್ಲಿ ಮಾಡಿದ್ದೀವಿ. ಆ ಮುಂದೆ ನಿಮಗೆ ನಿಧಾನವಾಗಿ ಅಲ್ಲಿ ಏನೇನು ಘಟನಾವಳಿಗಳು ನಡೀತಾವ, ಅಲ್ಲಿ ಜನ ಯಾವ ರೀತಿ ಮಾತಾಡೈತಿ, ಅವರ ಯಾರು, ಅವರ ಇತಿಹಾಸ ಏನು ಅನ್ನೋದನ್ನು ನಾವೆಲ್ಲ ಹಂತ ಹಂತವಾಗಿ ಹಲವಾರು ಭಾಗಗಳಲ್ಲಿ ನಾವು ಅದನ್ನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಹೋಗ್ತೀವಿ. ವಿಶೇಷವಾಗಿ ಇವರು ಏನು ಆ ಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಸಾಕ್ಷಾತ್ ಶ್ರೀ ಚಾಮುಂಡಿ ದೇವಿ ಅವರಿಗೆ ಅನುಗ್ರಹಿಸಿದ್ದಾಳೆ. ಅವರೇನೋ ಆ ಕಷ್ಟದ ಕುಟುಂಬದಿಂದ ಬಂದವರು ಅಂತ ಅಲ್ಲ, ಸಾಕಷ್ಟು ಸಿರಿವಂತರಿದ್ದಾರೆ, ಆಸ್ತಿವಂತರಿದ್ದಾರೆ. ಅದನ್ನೆಲ್ಲವನ್ನ ಬಿಟ್ಟು ತಾಯಿಯ ಸೇವೆಗಾಗಿ ಅವರು ಕಂಕಣಬದ್ಧರಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮಗೂ ಆ ಪ್ರದೇಶಕ್ಕೆ ಹೋದಾಗ ಕೆಲವೊಂದಿಷ್ಟು ವಿಚಿತ್ರ ಘಟನಾವಳಿಗಳನ್ನು ನಾನು ಸ್ವತಃ ಕಣ್ಣಾರೆಯಲ್ಲಿ ನೋಡಿದ್ದೇನೆ. ಅದನ್ನೆಲ್ಲ ನಿಮ್ಗೆ ಆ ವಿಡಿಯೋಗಳನ್ನು ಕೆಲವೊಂದಿಷ್ಟು ಜನರು ಮಾತಾಡಿದ್ದಾರೆ, ಸ್ವತಃ ಡಾಕ್ಟರ್ಸ್ ಮಾತಾಡಿದ್ದಾರೆ. ಡಾಕ್ಟರ್ ಬಂದು ಆ ದೇವ್ರ ಹತ್ರ ಮೊರೆ ಹೋಗ್ತಾರಂದ್ರೆ ಯಾಕೆ ಅವ್ರಿಗೇನು ಆ ವೈದ್ಯ ಲೋಕದ ಮ್ಯಾಗ ನಂಬಿಕೆ ಇಲ್ವೋ ಹೆಂಗೋ, ಯಾಕ ಸ್ವತಃ ಸರ್ಜನ್, ಡಾಕ್ಟರ್ ಸರ್ಜನ್ ಅದಾರ ಅವರು, ಅವರ ಮಡದಿನೇ ಯಾಕೆ ಅಲ್ಲಿ ಬಂದು ದೇವರ ಮೊರೆ ಹೋಗಬೇಕಾಯ್ತು? ಇದರಿಂದ ಏನು ಅರ್ಥ ಆಗ್ತೈತಿ ಅಂತಂದ್ರೆ, ಯಾವಾಗ ವಿಜ್ಞಾನದಿಂದನೂ ಕೂಡ ಆಗುವುದಿಲ್ಲವೋ ಆಗಿನ ಸಂದರ್ಭದೊಳಗೆ ಒಂದು ದೈವಿ ಶಕ್ತಿ ಅನ್ನೋದು ಏನದ, ಅದು ಯಾರು ನಿಜ ಭಕ್ತಿಯನ್ನ ಇಟ್ಟು ಹೋಗ್ತಾರ ಅವ್ರ ಕೈಯನ್ನ ಅದು ಆ ಶಕ್ತಿ ಹಿಡಿತೈತಿ ಅನ್ಲಾಕ ಈ ನಿದರ್ಶನಗಳು ನಿಮ್ಗೆ ಮಾದರಿ ಆಗ್ತವೆ. ಆ ಪ್ರದೇಶ ಎಲ್ಲೈತಿ, ಅವರು ಯಾವ ಸಂದರ್ಭದಲ್ಲಿ ಅಥವಾ ಯಾವ ಸಮಯದಲ್ಲಿ ಜನರನ್ನ ಪರೀಕ್ಷೆ ಮಾಡ್ತಾರ, ಯಾವ ದಿನಕ್ಕೆ ನೀವು ಏನಪ್ಪಾ ಅಂದ್ರೆ ಯಾವ ದಿನ ಅಲ್ಲಿ ಹೋಗಬೇಕು ಅನ್ನುವಂಥ ಸಾಕಷ್ಟು ವಿಚಾರಗಳು ಈ ವಿಡಿಯೋದಲ್ಲಿ ಒಂದೊಂದಾಗಿ ನೀವು ನೋಡ್ತಾ ಹೋಗ್ತೀರಿ. ಪ್ರಥಮವಾಗಿ ಆ ಪ್ರದೇಶದ ಮಾಹಿತಿಯನ್ನು ನಾವು ಹಂತ ಹಂತವಾಗಿ ಕೊಡ್ತೀವಿ. ಅದಾದ ನಂತರ ಕೊನೆಯ ಭಾಗಗಳಲ್ಲಿ ಅವರ ಕೆಲವೊಂದಿಷ್ಟು ಜೀವನ ಚರಿತ್ರೆ ಹೆಂಗೆ ಬಂತು, ಅವರಿಗೆ ಶಕ್ತಿ ದೇವಿ ಆರಾ ಆರಾಧನೆ ಮಾಡುವಂತಹ ಅಥವಾ ದೇವಿ ಅನುಗ್ರಹ ಯಾವ ಕಾರಣಕ್ಕಾಗಿ ಆಯಿತು, ಮುಂದೆ ಅವರ ವಿಚಾರಧಾರೆಗಳು ಏನು, ಹಿಂಗೆ ಎಷ್ಟು ದಿವಸ ಇದು ಮುಂದುವರಿತೈತಿ ಅನ್ನೋದನ್ನು ಸಂಪೂರ್ಣವಾಗಿ ನೀವು ಆಲಿಸ್ತಾ ಹೋಗ್ತೀರಿ. ಅದನ್ನೆಲ್ಲ ನೀವು ತಿಳ್ಕೊರಿ. ನಿಮ್ದು ಏನೇ ಸಮಸ್ಯೆ ಇದ್ದರೂ ಅಲ್ಲಿ ನೀವು ಏನಪ್ಪಾ ಅಂತಂದ್ರೆ ಅದನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರ ಕಂಡುಕೊಳ್ರಿ, ನಿಮಗೂ ಒಳ್ಳೇದಾಗಲಿ ಅನ್ನುವಂತಹ ಉದ್ದೇಶಕ್ಕಾಗಿ ನಾನು ಈ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋಗಳಲ್ಲಿ ಯಾವುದೋ ನಾವು ಈಗೇನು ಕೆಲವೊಂದಿಷ್ಟು ಇರ್ತಾವೆ, ನಮ್ಮದು ಪ್ರಮೋಟ್ ಮಾಡ್ರಿ ಅಥವಾ ನಮ್ಮನ್ನ ಪಬ್ಲಿಸಿಟಿ ಮಾಡ್ರಿ ಅನ್ನುವಂಥ ವಿಚಾರಗಳು ಕೆಲವೊಂದಿಷ್ಟು ಎಲ್ಲ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೆಲವೊಂದಿಷ್ಟು ನೋಡಿರ್ತೀರಿ ನೀವು. ಅಲ್ಲಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂಥೇಳಿ ಫ್ರೀಯಾಗಿ ಎಲ್ಲ ಸೇವೆಗಳು ಮಾಡ್ತಾವ ಅಂಥೇಳಿ ವಿಡಿಯೋದಾಗಿದ್ದರು ಆ ಪ್ರದೇಶಕ್ಕೆ ಹೋದ ನಂತರ ಕೆಲವೊಂದಿಷ್ಟು ದುಡ್ಡು ತಗೊಳ್ಳುವಂತಹ ಈ ಕೆಲವೊಂದಿಷ್ಟು ಜನರು ಇದ್ದಾರೆ. ಆದರೆ ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೋ ರೀತಿ ನೀವು ಹಣ ಖರ್ಚು ಮಾಡುವಂತಹ ಅಲ್ಲಿ ಅವಶ್ಯಕತೆ ಇಲ್ಲ. ಒಂದು ರೂಪಾಯಿನೂ ಅವರು ನಿಮ್ಮದು ಏನಪ್ಪಾ ಅಂತಂದ್ರೆ ಬೇಡೋದಿಲ್ಲ. ನೀವು ಕೊಡ್ಲಿಕ್ಕೆ ಹೋದ್ರೂ ಅವರು ತಗೊಳ್ಳೋದಿಲ್ಲ. ಹಂಗಾದ್ರೆ ಆ ಪ್ರದೇಶ ಏನು, ಯಾವುದು, ಯಾವ ಸಂದರ್ಭದಲ್ಲಿ ಹೋಗಬೇಕು, ಯಾವ ರೀತಿ ನಿಮಗೆ ಕಷ್ಟಗಳಲ್ಲಿ ಬಗೆಹರಿತಾವ, ನಿಮ್ಮ ಭಕ್ತಿ ಎಂಥದ್ದು, ನೀವು ಯಾವ ರೀತಿ ನಂಬಿಕೆ ಇಡ್ತೀರಿ, ಅದೆಲ್ಲವೂ ಕೂಡ ಅಲ್ಲಿ ಕಾರಣ ಆಗ್ತೈತಿ. ಅವನ್ನೆಲ್ಲ ನಾವು ಹಂತ ಹಂತವಾಗಿ ನೋಡೋಣ. ಮುಂದಿನ ಭಾಗದಲ್ಲಿ ಸವಿಸ್ತಾರವಾಗಿ ಅವರ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಈಗಲೇ ನೀವು ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಂಡ್ರಂದ್ರೆ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆಲ್ಲವೂ ಗೊತ್ತಾಗ್ತೈತಿ. ಅದನ್ನು ನೀವು ನೋಡ್ತಾ ಹೋಗ್ರಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.